ನಮಸ್ಕಾರ ವೀಕ್ಷಕರೇ, Bheem Kranti Kannada news YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲ್ಲೂಕಿನ ಗುಂಬಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಗುರುವಾರ ನಡೆಯಬೇಕಾಗಿದ್ದ ಅಧ್ಯಕ್ಷರ ಚುನಾವಣೆಯನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿರುವುದರಿಂದ ಪಂಚಾಯಿತಿಯ ಸದಸ್ಯರು ಧರಣಿಯನ್ನ ಮಾಡಿ ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಧರಣಿ ನಿರತ ಎಲ್ಲ ಸದಸ್ಯರ ಪರವಾಗಿ ಕೋಮರಾನಪುರ ಚಂದ್ರಶೇಖರ್ ಅವರು ಮಾತನಾಡಿ, ದಿನಾಂಕ 2 ಜನವರಿ 2025ರಂದು ನಡೆಯುವ ಅಧ್ಯಕ್ಷರ ಚುನಾವಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿದ್ದು, ಏಕಾಏಕಿ ಚುನಾವಣೆ ತಾತ್ಕಾಲಿಕವಾಗಿ ತಡೆಹಿಡಿಯಲಾಗಿದೆ ಎಂದು ಪಂಚಾಯಿತಿಯ ನೋಟಿಸ್ ಬೋರ್ಡ್ನಲ್ಲಿ ಅಂಟಿಸಲಾಗಿದೆ. ಹಾಗಾಗಿ ಚುನಾವಣೆ ತಡೆ ಹಿಡಿದಿರುವ ಬಗ್ಗೆ ನಮಗೆ ಕಾರಣ ನೀಡಿ ಹಾಗೂ ಎಲ್ಲಾ ಸದಸ್ಯರಿಗೂ ನ್ಯಾಯ ಒದಗಿಸಿ ಎಂದು ಚುನಾವಣೆ ಅಧಿಕಾರಿಗಳಿಗೆ ಆಗ್ರಹ ಮಾಡಿದರು. ಧರಣಿಯಲ್ಲಿ ಸದಸ್ಯರು ಆದ ಶಿವಮ್ಮ, ಮಂಜುಳಾ, ರಾಜೇಂದ್ರ, ಮಮತಾ, ಜ್ಯೋತಿ, ಶಕುಂತಲಾ, ನಟರಾಜು, ನಾಗು, ಶಾಂತಮ್ಮ, ಮಾದೇಶ್ ವಿ, ಪುಟ್ಟಮಾಧವಿ, ಮಾದೇಶ್ ಕೆ ಹಾಜರಿದ್ದರು. ಪುನೀತ್ ಹೊನ್ನೂರು.
ಈ ನಿಮ್ಮ ತೆರವಾಗಿರ್ತಕ್ಕಂಥ ಅಧ್ಯಕ್ಷ ಸ್ಥಾನ ಚುನಾವಣೆಗೆ ದಿನಾಂಕವನ್ನು ನಿಗದಿ ಮಾಡಬೇಕಾಗಿದೆ ಅಂತೇಳಿ 26ನೇ ತಾರೀಕು ನೋಟಿಸನ್ನು ಹೊರಡಿಸಿ, 2/1/2025ರಂದು ಬೆಳಗ್ಗೆ 11 ಗಂಟೆಗೆ ನೀವು ಬಂದು ಅಸೆಂಬ್ಲಿ ಆಗಿ ಚುನಾವಣಾ ಪ್ರಕ್ರಿಯೆ ನಡೆಸಿಕೊಡಿ ಅಂತೇಳಿ ನಮಗೆ ಮೊದಲ ನೋಟಿಸನ್ನು 24ನೇ ತಾರೀಕು ನಮಗೆಲ್ಲ ಕೂಡ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಅದರ ಪ್ರಕಾರ ನಾವು ಬೆಳಗ್ಗೆ ಬಂದಿದ್ದೀವಿ. ಇಲ್ಲಿ ಇದ್ರ ಮಧ್ಯೆ ಏನಾಗಿದೆ, 31ನೇ ತಾರೀಕು ಜಿಲ್ಲಾಧಿಕಾರಿಯಿಂದ ಒಂದು ಇದು ಬಂದಿದೆ, ಒಂದು ನೋಟಿಸು. ನಿಮ್ಮ ಯಾವುದು ಈ ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ಏನಿದೆ ಇದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದೀವಿ, ಹಾಗಾಗಿ ಇವತ್ತು ಚುನಾವಣೆ ನಡೆಯೋದಿಲ್ಲ ಅಂತ ಹೇಳ್ತಕ್ಕಂಥ ಒಂದು ನೋಟಿಸನ್ನು ನಮ್ಮ ಸಭಾ ಸೂಚನಾ ಫಲಕದಲ್ಲಿ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಇದು ನಮ್ಗೆ ಯಾರು ಕೂಡ ಮೊದಲಾಗೂ ಬಂದಿಲ್ಲ, ಏನೂ ಬಂದಿಲ್ಲ. ಇದು ನೋಡಿ ನಾವು ವಿಚಾರ ತಿಳ್ಕೊಂಡಿದ್ದಾಯ್ತು. ಮತ್ತೆ ಇನ್ನೊಂದು ಏನಾಯ್ತು, ಈಗ ಇವತ್ತು ತಾತ್ಕಾಲಿಕ ತಡೆ ಹಿಡಿದೀವಿ ಅಂದ್ರೆ ತಡೆ ಹಿಡಿಲಿಕ್ಕೆ ಕಾರಣ ಬೇಕಲ್ಲ. ಈಗ ಯಾವುದೇ ಒಂದು ಚುನಾವಣೆ ಪ್ರಕ್ರಿಯೆ, ಚುನಾವಣೆ ಜರೂರು ಅಂತ ಬಂದಾಗ ಅದಕ್ಕೆ ಯಾವುದೇ ಅಡೆತಡೆ ಇರೋದಿಲ್ಲ. ಈಗ ಮೊನ್ನೆ ಮೊನ್ನೆ ನಮ್ಮ ದೇಶದ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಸತ್ತೋದ್ರು. ಅವತ್ತು ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಚುನಾವಣೆ ಇತ್ತು. ಸಂತಾಪ ಸೂಚನೆ ಇದ್ರೂ ಕೂಡ ಆ ಚುನಾವಣೆ ನಡೆಸಿದ್ರು. ಯಾಕೆ ಚುನಾವಣೆಗೂ ಸಂತಾಪ ಸೂಚಕಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಕ್ಕಂಥ ವಿಚಾರದಲ್ಲಿ ಅದನ್ನು ನಡೆಸಿದ್ರು. ಅಂತ ಒಂದು ಶೋಕಾಚರಣೆ ಸಂದರ್ಭದಲ್ಲಿ ನಡೆಸಿರ್ತಕ್ಕಂಥದ್ದಲ್ಲಿ ಇವತ್ತು ಯಾವ ಕಾರಣಕ್ಕೋಸ್ಕರ ಇದನ್ನ ನಿಲ್ಲಿಸಿದ್ರು ಅಂತ ಸ್ಪಷ್ಟವಾದ ಕಾರಣ ನಮ್ಗೆ ಗೊತ್ತಾಗಬೇಕು. ಮತ್ತೆ ಅವ್ರು ಹೇಳ್ತಾ ಇರೋದೇನು, ಒಂದು ರಿಟ್ ಪಿಟಿಷನ್ ಇದೆ ಹೈಕೋರ್ಟಲ್ಲಿ. ಹೈಕೋರ್ಟಲ್ಲಿ ಯಾವ ಸಭೆಗೆ ರಿಟ್ ಪಿಟಿಷನ್ ಹಾಕಿದ್ದಾರೆ, ಹೈಕೋರ್ಟ್ ನಿರ್ದೇಶನ ಏನು, ಆದೇಶ ಏನು ಬಂದಿದೆ, ಈ 2/1/2025 ಸಭೆಗೂ ಆ ರಿಟ್ ಪಿಟಿಷನ್ಗೂ ಸಂಬಂಧ ಇದೆಯಾ? ಇದು ನಮಗೆ ಸ್ಪಷ್ಟ ಆಗ್ಬೇಕಾಗಿದೆ. ಸುಮ್ಮನೆ ಯಾವುದೋ ಒಂದು ಸಂಖ್ಯೆ ಹೇಳ್ಬಿಟ್ಟು ಈಗ ಯಾರು ರಿಟ್ ಹಾಕಿದ್ದಾರೆ ಅಂತ ಹೇಳ್ತಾರೆ ನಮ್ಮ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಮೀನಾ ಗೋವಿಂದರಾಜರವರು.
ರಿಟ್ ಯಾರು ಹಾಕಿದ್ದಾರೆ ಸರ್? ರಿಟ್ ಹಾಕಿರೋರು ಯಾರು?
ನಮ್ಮ ಅವಿಶ್ವಾಸ ನಿರ್ಣಯ ಮಂಡನೆ ಸಭೆಯನ್ನ ನಡೆಸಬಾರ್ದು ಅಂತೇಳಿ 22/11ರಲ್ಲಿ ಹಾಕಿರ್ತಕ್ಕಂಥದ್ದು. 22/1/2024ರಲ್ಲಿ 27/11/2024ರ ಸಭೆಯನ್ನ ರದ್ದು ಮಾಡಿ ಅಂತೇಳಿ ಕೊಟ್ಟಿದ್ರು. ಆದ್ರೆ ಹೈಕೋರ್ಟ್ ನಿರ್ದೇಶನ ಏನಿದೆ, ಆ ಸಭೆಯನ್ನ ರದ್ದು ಮಾಡಿಲ್ಲ ಅವರು. ಸಭೆಯನ್ನ ನಡೆಸಿ ಸಭೆ ತೀರ್ಮಾನವನ್ನ ನಾವು ಹೈಕೋರ್ಟ್ ನಿರ್ಣಯಕ್ಕೆ ಒಳಗೊಂಡಿರ್ತದೆ. ಸಭೆಯಲ್ಲಿ ಏನೇ ತೀರ್ಮಾನ ಬಂದಿರಲಿ This is pass or fail, whatever it may be, ಅದು ಏನೇ ತೀರ್ಮಾನ ಇದ್ರೂ ಕೂಡ ಹೈಕೋರ್ಟ್ ನಿರ್ಣಯಕ್ಕೆ ಒಳಪಟ್ಟಿರ್ತದೆ. ಈ ಪಿಟಿಷನ್ ಡಿಸ್ಪಸ್ ಆಗುವಾಗ ಆ ಒಂದು ಆದೇಶ ಏನು ಬರುತ್ತೆ, ಆ ಆದೇಶಕ್ಕೆ ಇದು ಒಳಪಟ್ಟಿರುತ್ತೆ ಅಂತ ಒಂದು ಸಿಂಗಲ್ ಲೈನ್ ಅಲ್ಲಿ ಅದನ್ನ ಅವರು ಹೇಳಿದ್ದಾರೆ. ಅದನ್ನ ಅದು ಹೇಳಿರೋದು ಯಾವ ಸಭೆಗೆ ಅವರು? 27-11-2024 ಸಭೆಗೆ. ಆದ್ರೆ ಇವತ್ತು ಚುನಾವಣೆ ಘೋಷಣೆ ಮಾಡಿದ್ರೆ ಯಾವತ್ತು ಇವರು? 12-12-2024, 27-11 ಸಭೆಗೆ ನಿರ್ದೇಶನ ಕೊಡ್ತಕ್ಕಂಥದ್ದನ್ನ 12-12-24ರಲ್ಲಿ ಇವರು ನೋಟಿಸ್ ಜಾರಿ ಮಾಡಿ ನೋಡಲ್ ಅಧಿಕಾರಿ ನೇಮಿಸಿದ್ದಾರೆ. ಮತ್ತೆ 24ನೇ ತಾರೀಕು ನಮಗೆಲ್ಲ ಮೊದಲು ನೋಟಿಸ್ ಕೊಟ್ಟಿದ್ದಾರೆ. ಈ 2-1 ಸಭೆಗೆ ಆ 27-11 ಸಭೆ ನೋಟಿಸ್ನ 2-1 ಸಭೆಗೆ ತಳುಕಾಕೊಂಡು ಅದರಿಂದ ಇದನ್ನ ನಾವು ತಡೆ ಹಿಡಿದ್ವಿ ತಾತ್ಕಾಲಿಕವಾಗಿ ಅಂತ ಹೇಳಿದ್ರೆ ನಮ್ಗೆ ಇದು ಯಾವುದೇ ಸ್ಪಷ್ಟವಾದ ಒಂದು ನಿಖರವಾದ ಕಾರಣಗಳು ಕಾಣ್ತಾ ಇಲ್ಲ. ನಮ್ಗೆ ಇದು ಯಾವುದೋ ಕಾರಣದ ಕೈವಾಡಗಳ ಒಂದು ಷಡ್ಯಂತ್ರ ಅಥವಾ ಶಂಕೆ ನಮಗೆಲ್ಲ ಕಾಣಿಸ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಒಕ್ಕೋಲಿಂದ ಓದ ಮನಸ್ಸಿಂದ ಇವತ್ತು ಏನು ಚುನಾವಣೆ ಪ್ರಕ್ರಿಯೆ ನಡೀಬೇಕಾಗಿತ್ತು, ಇದನ್ನು ನಡೆಸಲೇಬೇಕು ಅಂತೇಳಿ ಒತ್ತಾಯ ಒಂದು ಆಗ್ರಹವಾದ ಸಭೆ. ಮತ್ತೆ ಇನ್ನೊಂದು ಏನಾಗಿದೆ, ಅದು ತಡೆ ಹಿಡಿದು ಏನೋ ಗೊತ್ತಿಲ್ಲ. ಈಗ ಒಂದು 10-15 ಜನ ಗೌರವಾನ್ವಿತ ಜನಪ್ರತಿನಿಧಿಗಳು, ಪಂಚಾಯತಿ ಸದಸ್ಯರು ಪಂಚಾಯತಿ ಬಂದಿದ್ದಾರೆ ಅಂತಂದುವಾಗ ಈ ಪಂಚಾಯತಿ ಆಫೀಸ್ 9:30 ತೆಗಿತೆ, ಇವತ್ತು ಚುನಾವಣೆ ಪ್ರಕ್ರಿಯೆ ಇತ್ತು, ತಡೆ ಹಿಡಿದ್ರು ಬಿಡೋದು ಎರಡನೇ ವಿಚಾರ. ಚುನಾವಣೆ ಪ್ರಕ್ರಿಯೆ ಇತ್ತು ಸಂದರ್ಭದಲ್ಲಿ ಮಾನ್ಯ PDO ಸಾಹೇಬರು 9:30 10 ಗಂಟೆಗೆ ಇಲ್ಲಿ ಹಾಜರಿರ್ಬೇಕಾಗಿತ್ತು. ಸಮಯ 12 ಗಂಟೆ ಆದರೂ ಹಾಜರಾಗಿಲ್ಲ ಅವರು. 3 ಸತಿ ಫೋನ್ ಮಾಡಿದ್ರೆ TP meeting, ಅಲ್ಲಿ ಮೀಟಿಂಗು ಅಂತೇಳಿ ಅವ್ರದೇ ಆದ ಜಬೂಬು ಸಬಾಬು ಕಾರಣಗಳನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇವಾಗ ಫೋನ್ ಮಾಡಿದ್ರೆ ಕಳಿಸ್ತೀನಿ ಸರ್ ಅಂತಾರೆ. ನೋಡಲ್ ಆಫೀಸರ್ ಕರೆ ಮಾಡಿದ್ರೆ ಅವರು ನಾನು AC ಆಫೀಸಲ್ಲಿ ಸರ್ ಬರ್ತೀನಿ ಅಂತಾರೆ. ಚುನಾವಣೆಗೆ ದಿನಾಂಕ ನಿಗದಿ ಮಾಡಿ AC ಆಫೀಸಲ್ಲೂ ಮೀಟಿಂಗ್ ಇರೋದಾದ್ರೆ ಈ ಚುನಾವಣಾ ಜರೂರು ಇದಕ್ಕೇನು ಅರ್ಥ ಇದೆ ಗೊತ್ತಾಗ್ಬೇಕಲ್ಲ. ಈಗ ಇವರು ಚುನಾವಣೆಯನ್ನ ಬಹಳ ಹಗುರವಾಗಿ ತಗೊಂಡಿದ್ದಾರೆ. ಆ ಒಂದು ಪ್ರಕ್ರಿಯೆ ಏನಿದೆ ಚುನಾವಣಾ ಪ್ರಕ್ರಿಯೆ ಇದನ್ನ ಬಹಳ ಹಗುರವಾಗಿ ತಗೊಂಡಿದ್ದಾರೆ. ಆಗ ಇದು ನಮ್ಗಾದಂಗೆ ಇನ್ಯಾರು ಕೂಡ ನಮ್ಮ ರಾಜ್ಯದಲ್ಲಿ 5193 ಪಂಚಾಯತ್ಗಳಿದೆ, 11,947 ಜನ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಇವ್ರುಗಳಿಗೆ ಅದು ತೊಂದರೆ ಆಗಬಾರ್ದು. ಇದು ನಮ್ಮ ಮಹಾ ಒಕ್ಕೂಟದ ಅಧ್ಯಕ್ಷ ಅಂತ ಕಾಡಶೆಟ್ಟಿಹಳ್ಳಿ ಸತೀಶ್ ಸರ್ಗೂ ಕೂಡ ಈ ವಿಚಾರವಾಗಿ ನಾವು ಗಮನ ತಂದಿದ್ದೀವಿ. ಹಾಗೆ ನೀವು ಇವತ್ತು ಹೋರಾಟವನ್ನು ಮಾಡಿ ಏನು ಔಟ್ಕಮ್ ಬರ್ತದೆ ಈ ಸಭೆದು ಅಥವಾ ಈ ನಮ್ಮ ಧರಣಿ ಸಭೆ, ಅದನ್ನ ಆಮೇಲೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡಿ ಇದಕ್ಕೇನು ತೀರ್ಮಾನ ಮಾಡಬೇಕು ರಾಜ್ಯ ಮಟ್ಟದಲ್ಲಿ ನಾನು ಮಾತಾಡ್ತೇನೆ. ಇದು ಇವತ್ತು ನಮ್ಗಾಗಿರ್ಬೋದು, ಅಂದ್ರೆ ಮುಂದಿನ ಯಾರಿಗೂ ಆಗ್ಬಾರ್ದು. ಇದು ಒಂದು ಉದಾಹರಣೆ ತಗೊಳ್ಳೋದಾದ್ರೆ SR Bommai versus ಸರ್ಕಾರ ಎಂಬ ಸಂದರ್ಭದಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಪರಿಪಕ್ವವಾಗಿ ಅನುಮೋದನೆ ಆಗಿದ್ದೆ ಅಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಎಲ್ಲ ಒಂದ್ ಕಡೆ ಆಗಿದೆ, ಇನ್ನು ನೆಕ್ಸ್ಟ್ ಅದು ರಿಪೀಟ್ ಆಗ್ಲಿಕ್ಕೆ ಅವಕಾಶ ಆಗಬಾರ್ದು. ಆ ದೃಷ್ಟಿ ಒಳಗಡೆ ಇದು ಒಂದು ನಮಗೂ ಪಾಠ ಆಗ್ಬೇಕು, ಮತ್ತೆ ಬೇರೆಯವರು ಕೂಡ ಸಹಕಾರ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಧರಣಿ ನಂಬ್ಕೊಂಡಿದ್ವಿ. ಇಲ್ಲಿಗೆ ಹಿರಿಯ ಅಧಿಕಾರಿಗಳು ಬಂದು ನಮಗೆ ಸ್ಪಷ್ಟೀಕರಣ ಕೊಡಬೇಕು. ಅವ್ರು ಕೊಟ್ಟಂತ ಸ್ಪಷ್ಟೀಕರಣ ನಮಗೆ ಸಮಂಜಸ ಒಪ್ಪಿಗೆ ಆಗಬೇಕು. ನಮಗಿರ್ತಕ್ಕಂಥ ಗೌರವಕ್ಕೆ ಎಲ್ಲ ಸದಸ್ಯರು ಕೂಡ ಅದು ಅವ್ರು ಹೇಳೋದ್ರಲ್ಲಿ ಅರ್ಥ ಇದೆ, ಏನ್ ತೊಂದರೆ ಇಲ್ಲ ಅನ್ನೋದು ಅದನ್ನ ನಾವು ಧರಣಿಯನ್ನ ವಾಪಸ್ ಕೈ ಬಿಡ್ತಕ್ಕಂಥ ವಿಚಾರ ಅಥವಾ ಏನ್ ಮಾಡ್ತಕ್ಕಂಥದ್ದು ಮುಂದುವರ್ಸ್ತದ ಬಿಡದ ಅದನ್ನ ಅಲ್ಲಿ ನಿರ್ಧಾರ ಮಾಡ್ತೇವೆ ಅಂತ ಹೇಳ್ತಾ ಈ ಸಭೆ ನಮ್ಮ ಕಡೆ ನಾವು ನ್ಯಾಯ ಸಿಗೋವರೆಗೂ ಹೋರಾಟ ಇರ್ತದೆ.
ನಿಮಗೆ ನ್ಯಾಯ ಸಿಕ್ಕುವವರೆಗೂ.
ನ್ಯಾಯ ಅಂದ್ರೆ ಅವರೇ ಕೊಟ್ಟಿರ್ತಕ್ಕಂಥ ಆದೇಶವನ್ನು ಅವರೇ ಹಿಂಪಡಿತಾರೆ ಅಂದ್ರೆ ಇದಕ್ಕೆ ಅರ್ಥ ಏನೋ ಗೊತ್ತಾಗಬೇಕು. ಈಗ ನಮಗೆ ಸಾರ್ವಜನಿಕವಾಗಿ ನಾರ್ಮಲ್ ಆಗಿ ಗೊತ್ತಿರ್ತಕ್ಕಂಥ ಆದೇಶ ಏನು? DC ಆದೇಶ ಮಾಡಿದ್ರೆ ಅದಕ್ಕೆ ಯಾವುದೇ ತಡೆ ಇಲ್ಲ ಅಂತ. DC ಆದೇಶವನ್ನ ಓವರ್ಲುಕ್ ಮಾಡಬೇಕು ಅಂದ್ರೆ ಮಾನ್ಯ ಘನತೆಯಿರ್ತಕ್ಕಂಥ ಉಚ್ಚ ನ್ಯಾಯಾಲಯದಲ್ಲಿ ಅದನ್ನ ತಡೆ ಹಿಡಿಬೇಕು ಹೊರತು ಇನ್ಯಾವುದೇ ಕೆಳಹಂತ ನ್ಯಾಯಾಲಯಗಳಲ್ಲಿ ಕೆಳಹಂತ ಅಧಿಕಾರಿಗಳಾಗಲಿ ಯಾರೂ ಕೂಡ DC ಆದೇಶವನ್ನು ರದ್ದು ಮಾಡಲಿಕ್ಕೆ ಅಥವಾ ಇನ್ನೊಂದು ಮಾಡಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಈ ರಜಾ ಕಾಲದ ಪೀಠದಲ್ಲಿ ಈಗ ಕ್ರಿಸ್ಮಸ್ ರಜೆ ಇದೆ, ಅದಕ್ಕೆ ನಮ್ಮ ಚಳಿಗಾಲದ ರಜೆ ಕೊಟ್ಟಿದ್ದಾರೆ ಅವರು ಹೈಕೋರ್ಟ್ ಮತ್ತೆ ನಾನು ಎಲ್ಲ ನ್ಯಾಯಾಲಯಗಳು ಕೂಡ. ಈ ಸಂದರ್ಭದಲ್ಲಿ ಯಾವ ನೋಟಿಸ್ ಬಂತು ಇವರಿಗೆ, ಯಾವ ಆಧಾರದಲ್ಲಿ ನಮ್ಮನ್ನ ತಡೆ ಹಿಡಿದಿದ್ದಾರೆ, ಇದನ್ನೆಲ್ಲ ಒಂದು ತುಲನಾತ್ಮಕ ಒಂದಕ್ಕೊಂದಕ್ಕೆ ಜೋಡಣೆ ಮಾಡಿದ ಹೋದಂತ ಸಂದರ್ಭದಲ್ಲಿ ನಮ್ಗೇನು ಅನಿಸ್ತದೆ, ಓ ಏನೋ ಕಾಣದಂತ ಕೈವಾಡ.